ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನ. ಇವತ್ತಿನ ಲೈವ್ ಅಪ್ಡೇಟ್ಸ್ ಅಲ್ಲಿ ಗೊತ್ತೇ ಇರುತ್ತೆ, ಕ್ಯಾಪ್ಟನ್ TASK ಆಡಕ್ಕೆ ಮೂರು ತಂಡಗಳಾಗಿ ವಿಂಗಡಣೆ ಮಾಡಿದ್ರು. ಆ ತಂಡಗಳಲ್ಲಿ ಅತಿ ಹೆಚ್ಚು ಪಾಯಿಂಟ್ ಗಳಿಸಿದ್ಯಾರು ಮತ್ತೆ ಕ್ಯಾಪ್ಟನ್ TASK ಆಡಕ್ಕೆ ಸೆಲೆಕ್ಟ್ ಆಗಿದ್ದ ಕಂಟೆಂಡರ್ಗಳು ಯಾರು, ಕಂಟೆಸ್ಟೆಂಟ್ಗಳು ಯಾರು, ಮುಖ್ಯವಾಗಿ ಈ ಸೀಸನ್ನಿನ ಮೊದಲ ಕ್ಯಾಪ್ಟನ್ TASK ಆಡೋ ಕಂಟೆಸ್ಟೆಂಟ್ಗಳು ಯಾರಂತ ಮಾತಾಡೋಣ. ಲೈವ್ ಅಪ್ಡೇಟ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ಇದೇ ತಂಡ ಅತಿ ಹೆಚ್ಚು ಪಾಯಿಂಟ್ ಗಳಿಸಿದ್ದು, ಯಾರೆಲ್ಲ ಕ್ಯಾಪ್ಟನ್ TASK ಆಡ್ತಾರೆ ಅಂತ ಮಾತಾಡೋಣ. ದಯವಿಟ್ಟು ಲೈವ್ ಅಪ್ಡೇಟ್ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇನ್ಫಾರ್ಮೇಶನ್. ದಯವಿಟ್ಟು ಇಂಥ ಇನ್ಫಾರ್ಮೇಶನ್ಗಳು ಅಪ್ಡೇಟ್ಗಳು ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಡಿ ಡಿ ಟಿವಿ ಕನ್ನಡ ಅಂತ ಕೆಳಗಡೆ ವಾಟ್ಸ್ಆಪ್ ಚಾನಲ್ ಲಿಂಕ್ ಇರುತ್ತೆ, ಹೋಗಿ ಜಾಯಿನ್ ಆಗಿ ಅದರಲ್ಲಿ ಅದರಲ್ಲಿ ಅಫಿಷಿಯಲ್ ಆಗಿ ಅಪ್ಡೇಟ್ಗಳೆಲ್ಲ ನಿಮಗೆ ಸಿಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ಗೊತ್ತೇ ಇರುತ್ತೆ, ರಘು ಟೀಮು ಮತ್ತೆ ರಿಷಿ ಗೌಡ ಟೀಮು, ಅದಾದ್ಮೇಲೆ ಸೂರಜ್ ಅವರ ಟೀಮು. ಇಲ್ಲಿ ಮುಖ್ಯವಾಗಿ ನಾನು ಆಲ್ರೆಡಿ ಹೇಳಿದ್ದೆ, ರಿಷಿ ಮತ್ತು ನಮ್ಮ ರಘು ಅವ್ರೇನಂದ್ರೆ ನಮಗೆ ಟೀಮ್ ಸಂಬಂಧನೇ ಇಲ್ಲ, ನಾವು ಇಂಡಿವಿಜುವಲ್ ಆಗಿ ಆಡ್ತೀವಿ, ಟೀಮ್ ಹೆಂಗನ ಹೋಗ್ಲಿ, ನಾವು ಟೀಮ್ ಬಿಟ್ಟು ನಾವು ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಅಂತ ಹೇಳಿದ್ರು. ಬಟ್ ಸೂರಜ್ ಅವ್ರು ಮಾತ್ರ ಹೇಳಿದ್ರು, ನಾನು ಟೀಮ್ ಎಲ್ಲ ಜೊತೆಗೆ ಇರ್ತೀನಿ, ಟೀಮ್ ಪಾಯಿಂಟ್ಸ್ ಜಾಸ್ತಿ ಬಂದ್ರೆ ಯಾವ ಟೀಮ್ ಪಾಯಿಂಟ್ಸ್ ಜಾಸ್ತಿ ಬರುತ್ತೋ ಆ ಟೀಮ್ ಸೆಲೆಕ್ಟ್ ಆಗ್ತಾ ಇತ್ತು. ಆದ್ರೆ ಸೂರಜ್ ಅವರು ಮಾತ್ರ ಟೀಮ್ ಪರ ನಿಂತಿದ್ರು. ಈ ಈ ಎರಡು ಎರಡು ಕಂಡೀಷನ್ಗಳು ಮಾತ್ರ ಟೀಮ್ ಪರ ನಿಂತಿರಲಿಲ್ಲ, ನಾವು ಸಿಂಗಲ್ ಆಗಿ ಆಡ್ತೀವಿ, ಇಂಡಿವಿಜುವಲ್ ಆಗಿ ಅಂತ ಹೇಳ್ತಿದ್ರು. ಆದ್ರೆ ಟೀಮ್ ಎಲ್ಲಾ ಮೂರು ತಂಡಗಳ ಪಾಯಿಂಟ್ಸ್ ಕೌಂಟ್ ಮಾಡಿದಾಗ ಅತಿ ಹೆಚ್ಚಾಗಿ ಪಾಯಿಂಟ್ ಗಳಿಸಿದ್ದು ರಘು ಅವ್ರ ಟೀಮು. ಆದ್ರೆ ಇಲ್ಲಿ ರಘು ಅವ್ರ ಟೀಮ್ ಐದ್ ಜನ TASK ಆಡಕ್ ಸಾಧ್ಯನೇ ಇಲ್ಲ. ಯಾಕೆ ಹೇಳಿ, ಆಲ್ರೆಡಿ ನಮ್ಮ ರಘು ಅವರು ನಾನು ಇಂಡಿವಿಜುವಲ್ ಆಗಿ ಆಡ್ತೀನಿ, ನನ್ನ ಟೀಮ್ ಬಿಟ್ಟು ನನ್ನನ್ನೇ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಮಾಡ್ಕೊಂತೀನಿ ಅಂತ ಹೇಳಿ ಕಾನ್ಫರೆನ್ಸ್ ರೂಮ್ ಅಲ್ಲಿ ಹೇಳಿರ್ತಾರೆ. ಆದ ಕಾರಣ ಇಲ್ಲಿ ಏನಾಗ್ತಂದ್ರೆ ಒಂದ್ ಟೀಮ್ ಗೆದ್ದಿದ್ರು ಕೂಡ ಉಪಯೋಗಕ್ಕೆ ಬರಲ್ಲ. ಆದ್ರಿಂದ ಇಲ್ಲಿ ತುಂಬಾ ಲಾಸ್ ಆಗಿದ್ದು ಮಾತ್ರ ರಘು ಟೀಮಿನ ಆ ತಂಡ ತಂಡದ ಸದಸ್ಯರು ಅಂತ ಹೇಳ್ಬೋದು. ಯಾಕಂದ್ರೆ ಆ ಟೀಮ್ ಅತಿ ಹೆಚ್ಚು ಪಾಯಿಂಟ್ ಗಳಿಸಿತ್ತು, ಆದ್ರೆ ಕ್ಯಾಪ್ಟನ್ TASK ಆಡಕ್ಕೆ ಅವಕಾಶ ಇಲ್ದಂಗ ಆಗ್ಬಿಡ್ತು. ಯಾಕಂದ್ರೆ ರಘು ಅವರ ನಿರ್ಧಾರದಿಂದ, ಸ್ವಾರ್ಥ ನಿರ್ಧಾರದಿಂದ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಹನ್ನೆರಡನೇ ಸೀಸನ್ ಮೊದಲ ಕ್ಯಾಪ್ಟನ್ TASK ಆಡೋದು ರಿಷಿ ಗೌಡ ಮತ್ತು ರಘು ಅವರು ಅಂತ ಹೇಳ್ಬೋದು. ಇವರಿಬ್ರೇನೆ ಈ ವಾರದ ಕ್ಯಾಪ್ಟನ್ TASK ಆಡೋದು. ಇವರಿಬ್ರಲ್ಲಿ ಯಾರಾದ್ರೂ ಒಬ್ರು ಕ್ಯಾಪ್ಟನ್ ಆಗೇ ಆಗ್ತಾರೆ ಕನ್ಫರ್ಮ್. ಇನ್ನು ಯಾವುದೇ ಕಂಟೆಸ್ಟೆಂಟ್ಗಳು ಕ್ಯಾಪ್ಟನ್ TASK ಆಡಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಿ ಟೀಮ್ ಪರ ಅಂತ ಹೋಗಿದ್ರೆ ಐದ್ ಜನ TASK ಆಡಬಹುದಾಗಿತ್ತು. ಬಟ್ ಇಲ್ಲಿ ವೈಲ್ಡ್ ಕಾರ್ಡ್ ಬಂದು ವೈಲ್ಡ್ ಪರ್ಫಾರ್ಮೆನ್ಸ್ ಮಾಡಿ ಇಬ್ಬರೇ ಈಗ ಕ್ಯಾಪ್ಟನ್ TASK ಆಡ್ತಾರೆ. ಇದು ಲೈವ್ ಅಪ್ಡೇಟ್ ಆಗಿತ್ತು. ದಯವಿಟ್ಟು ಇಂಥ ಅಪ್ಡೇಟ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡೋಣ ಈ ಸೀಸನ್ ಮೊದಲ ಕ್ಯಾಪ್ಟನ್ ಯಾರು ಆಗ್ತಾರೆ ಅಂತ ಕಾದು ನೋಡೋಣ. ಇವರಿಬ್ಬರಲ್ಲಿ ಯಾರೋ ಒಬ್ರು ಆಗ್ತಾರೆ. ಲೈವ್ ಅಪ್ಡೇಟ್ ಅಲ್ಲಿ ಖಂಡಿತವಾಗ್ಲೂ ಬೇಗ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಮಿಸ್ ಮಾಡಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.